Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು 6:30ಯಿಂದ 7 ಗಂಟೆ ಟೈಮ್ ಆಗಿದೆ. ಅಷ್ಟರಲ್ಲಿ ಇವತ್ತು ಬೇಗನೆ ಎದ್ದಿದ್ದೀನಿ. ಏನಪ್ಪ ಅಂದರೆ ಇವತ್ತು ನನ್ನ ಮಗಳಿಗೆ ವಿಶೇಷ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಬೇಗನೆ ಎದ್ದಿದ್ದೀನಿ. ಎದ್ದು ಬೇಗ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಬೇಗ ಕಾಫಿ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಫಿ ಕುಡಿದು ಮೈಂಡು ರಿಲ್ಯಾಕ್ಸ್ ಮಾಡಿಕೊಂಡು ಆ ನಂತರ ಕೆಲಸ ಸ್ಟಾರ್ಟ್ ಮಾಡಿದ್ರೆ ನನಗೆ ಕೆಲಸ ಮಾಡಲಿಕ್ಕೆ ಜೋಶ್ ಇರುತ್ತೆ. ಹಾಗಾಗಿ ನಾನು ಬೇಗ ಕೂಡ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಫಿ ಆದ ತಕ್ಷಣ ಆ ನಂತರ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಬೇಗ ಬೇಗ ಕೆಲಸ ಮುಗಿಯುತ್ತೆ ಅಂತ ಹೇಳಿ ಹಾಗೆ ಕೆಲಸ ಕಾಫಿ ಎಲ್ಲ ರೆಡಿ ಮಾಡಿಕೊಂಡು ಸೈಡಲ್ಲಿ ಕಾಫಿ ಕುಡಿದು ಆ ನಂತರ ನಾನು ಇಲ್ಲಿ ಬೆಳಿಗ್ಗೆ ಬೇಗನೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಏನಕ್ಕೆ ಇವತ್ತು ಇಷ್ಟೊಂದು ಬೇಗ ಫಾಸ್ಟಲ್ಲಿ ಕೆಲಸ ಅಂತ ಅಂದರೆ ಇವತ್ತು ನನ್ನ ಮಗಳಿಗೆ ಬೇಬಿ ಶೂಟ್ ಮಾಡಬೇಕು. ಹಂಗಾಗಿ 6 ಮಂತ್ ಕಂಪ್ಲೀಟ್ ಆಗಿದೆ ನನ್ನ ಮಗಳಿಗೆ. ಅರ್ಧ ವರ್ಷ ತುಂಬಿಸಿದ್ದಾಳೆ ನನ್ನ ಮಗಳು. ಹಾಗಾಗಿ ನಾನು ಅವಳಿಗೆ ಬೇಬಿ ಶೂಟ್ ಮಾಡಬೇಕು ಅಂತ ಹೇಳಿ ಇವತ್ತು ಬೇಗನೆ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಅವಳಿಗೆ ಸ್ನಾನ ಮಾಡಿಸ್ಬೇಕು, ಹಾಗಾಗಿ ಕೆಲಸಗಳಿದೆ, ರೆಡಿ ಮಾಡಿಸೋದು, ಮಕ್ಳಿಗೆ ಸ್ನಾನ ಮಾಡಿಸೋದು ಅಂತಂದ್ರೆ ಸಾಮಾನ್ಯ ಅಲ್ಲ. ಅದಕ್ಕೆ 1 ಅವರ್ ಟೈಮ್ ಬೇಕೇ ಬೇಕು. ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಲಿ ಎಲ್ಲ ಮಾಡಬೇಕು ಅಂತ ಹೇಳಿ ಅದಕ್ಕೆ ಇವತ್ತು ಬ್ರೇಕ್ಫಾಸ್ಟ್ಗೆ ಬೇಗನೆ ತಿಂಡಿಗೆ ಚಿತ್ರಾನ್ನ ಲೆಮನ್ ರೈಸ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ಆಲ್ರೆಡಿ ರೈಸ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವತ್ತು ಚಿತ್ರಾನ್ನ ತೋಟದ ಹತ್ರ ನಿಂಬೆಹಣ್ಣಿತ್ತು ಅಂತ ಹೇಳಿ ನಮ್ಮ ಮನೆಯವರು ನಿಂಬೆಹಣ್ಣು ತಂದಿಟ್ಟಿದ್ರು ಒಂದು 7-8. ಹಾಗಾಗಿ ನಾನು ಇವತ್ತು ಬೇಗನೆ ಚಿತ್ರಾನ್ನ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಚಿತ್ರಾನ್ನ ರೆಡಿ ಮಾಡ್ತಾಯಿದ್ದೀನಿ. ಇನ್ನಲ್ಲಿ ಈ ರೀತಿ ಚಿತ್ರಾನ್ನಕ್ಕೆ ನಾವು ಬರೀ ಹಾಗೆಯೇ ಚಿತ್ರಾನ್ನ ಮಾಡೋದಕ್ಕಿಂತ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ರೆ ಸ್ವಲ್ಪ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ.
ಅಮ್ಮ, ಅಮ್ಮ, ಅಮ್ಮ,
ಹಾಗಾಗಿ ನಾನು ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ.
ತಳ್ಬಿಟ್ಟು
ಏನಪ್ಪ ಇವರು ವಿಚಿತ್ರವಾಗಿ ಚಿತ್ರಾನ್ನ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೇಡಿ. ಈ ರೀತಿ ನಿಜವಾಗ್ಲೂ ಬೆಳ್ಳುಳ್ಳಿ ಹಾಕಿ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ.
ಅಮ್ಮ, ಇದನ್ನ ತಳ್ಕೊಬತ್ತೀನಿ.
ಹಾಗಾಗಿ ನಂದು ಫೈನಲಿ ಇವತ್ತು ಲಾಸ್ಟ್ ನಿಂಬೆಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ರೆಡಿ ಆಯಿತು ನೋಡಿ. ಈ ರೀತಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಚಿತ್ರಾನ್ನ, ಸಾರಿ ಲೆಮನ್ ರೈಸ್ ಕಾಣಿಸ್ತಿದೆ ಈ ರೀತಿ. ನಾನು ಕೊಬ್ಬರಿ ತುರಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಟೇಸ್ಟಾಗಿ ಸಿಗುತ್ತೆ ಅಂತ ಹೇಳಿ. ಫೈನಲಿ ಈ ರೀತಿ ರೆಡಿ ಆಯಿತು. ಆ ನಂತರ ನಾನು ಹೋಗಿ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಕೊಂಬರೋಕೆ ಅಂತ ಹೋಗಿ ಸ್ನಾನ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಫೈನಲಿ ನನ್ನ ಮಗಳನ್ನ ಈ ಲುಕ್ಕಲ್ಲಿ ರೆಡಿ ಮಾಡಿದ್ದೀನಿ ಇವತ್ತು. ನನಗಂತೂ ತುಂಬ ಖುಷಿ ಆಗ್ತಿದೆ ನನ್ನ ಮಗಳು ಈ ರೀತಿ ಕಾಣಿಸ್ತಿರೋದ್ರಿಂದ. ಅವಳಿಗೆ 6 ಮಂತ್ ಕಂಪ್ಲೀಟ್ ಆಗಿದ್ದು ಅಷ್ಟು ಬೇಗ ಕಂಪ್ಲೀಟ್ ಆಯಿತು ಮಗುಗೆ ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಇರುವಂಥ ಗೊಂಬೆ ಮತ್ತು ಇಲ್ಲಿ ನಾನು ಕಡಲೆಬೇಳೆ ಯೂಸ್ ಮಾಡಿದ್ದೀನಿ. ಕಡಲೆಬೇಳೆಯಲ್ಲಿ 6 ಮಂತ್ ಅಂತ ಬರೆದಿದ್ದೀನಿ. ಹಾಗಾಗಿ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ. ಇದಕ್ಕೆ ನನ್ನ ಅಕ್ಕನ ಮಗಳು ಕೂಡ ಸಹಾಯ ಮಾಡಿದ್ಲು ರೆಡಿ ಮಾಡೋದಕ್ಕೆ. ಈ ರೀತಿ ಫೈನಲಾಗಿ ನನ್ನ ಮಗಳನ್ನ ರೆಡಿ ಮಾಡಿದ್ದೀನಿ. ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಇವಳಿಗೆ ಎಷ್ಟು ಬೇಗ 6 ಮಂತ್ ಆಯಿತು ಅಂತಲೇ ನನಗೆ ಹೇಳ್ಕೊಳ್ಳೋದಕ್ಕಾಗಿಲ್ಲ. ಒಂದೆರಡು ಜೊತೆ ಬಟ್ಟೆ ಚೇಂಜ್ ಮಾಡಿ ನಾನು ಫೋಟೋಶೂಟ್ ಮಾಡಿದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿದೆ ಅಂತೇಳಿ, ನನ್ನ ಮುದ್ದು ಮಗಳು ಹೇಗಿದ್ದಾಳೆ ಅಂತ ಕಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಶೇರ್ ಮಾಡಿ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ.